Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಮೇಯ್ನಾಗಿ ಬಂದು ಏನನ್ನೆಲ್ಲ ಶೇರ್ ಮಾಡಿದ್ರೆ ನಮಗೆ ತೊಂದರೆ ಆಗುತ್ತೆ, ಏನನ್ನೆಲ್ಲ ಬಂದು ನಾವು ಹೇಳಿದ್ರೆ ಮನಿ ಸೇವ್ ಮಾಡೋಕ್ಕಾಗಲ್ಲ, ಇರುವಂಥದ್ದು ಕೂಡ ನಮಗೆ ಕೈಯಿಂದ ಹೋಗುವಂಥದ್ದು ಇಂಥದ್ದೆಲ್ಲ ಆಗುತ್ತೆ ಅನ್ನೋದನ್ನು ನೋಡೋಣ. ತುಂಬ ಜನ ಮಾಡುವಂಥ ವಿಷಯ ಏನು ಅಂತಂದರೆ, ಮನೆಗಳಿಗೆ ಯಾರಾದರೂ ಗೆಸ್ಟ್ ಬಂದಾಗ ಮನೇಲಿರುವಂತಹ ಒಂದು ಪೂಜಾ ರೂಮನ್ನು ತೋರಿಸುವಂಥದ್ದು. ಸೊ ಇದನ್ನು ಮಾಡಬಾರ್ದು ಅಂತ ಹೇಳ್ತಾರೆ. ಯಾಕಂದರೆ ಪೂಜಾ ರೂಮಲ್ಲಿ ನಮಗೆ ಅಂತ ಒಂದು ಪ್ರೈವಸಿ ಇರುತ್ತೆ. ದೇವ್ರಿಗೆ ಪ್ರಾರ್ಥನೆ ಮಾಡುವಂಥದ್ದು, ಪೂಜೆ ಮಾಡುವಂಥದ್ದು, ಬೆಳ್ಳಿ ಐಟಮ್ಸ್ ಇಟ್ಟಿರೋದಾಗಲಿ, ಕೆಲವರು ಬಂದು ದೇವರಿಗೆ ಚಿನ್ನದ ಒಂದು ತಾಳಿ ಕೂಡ ಹಾಕಿರ್ತಾರೆ. ಕೆಲವೊಂದು ಸುಮಾರು ಕಾಸ್ಟ್ಲಿ ವಿಷಯಗಳನ್ನೆಲ್ಲ ನೀವು ಅಲ್ಲಿ ಇಟ್ಟಿರ್ತೀರ. ಸೊ ಅವ್ರ ಮನೇಲಿ ಹೇಗಿರುತ್ತೋ ಏನೋ ಗೊತ್ತಿಲ್ಲ, ಅವ್ರ ಮನಸ್ಸಲ್ಲಿ ಏನಿರುತ್ತೋ ಗೊತ್ತಿಲ್ಲ. ಒಂದು ವೇಳೆ ಅವ್ರ ಹತ್ರ ನಿಮಗಿಂತ ಜಾಸ್ತಿ ಇದ್ದರೂ ಕೂಡ ಅದನ್ನು ನೋಡಿ ಏನು ಹೀಗಿದೆ ಇವ್ರ ಮನೇಲಿ, ಅಷ್ಟಿದೆ ಇಷ್ಟಿದೆ ಅಂತ ಹೇಳೋವಾಗ ಅದು ಒಂದು ನೆಗೆಟಿವ್ ಆಗಿ ಪರಿಣಮಿಸುತ್ತೆ ನಿಮ್ಮ ಫ್ಯೂಚರ್ಗೆ. ಸೊ ಅದನ್ನು ಮೈಂಡಲ್ಲಿ ಇಟ್ಕೊಳ್ಳಿ. ನೆಕ್ಸ್ಟು ಎರಡನೇದು ಪಾಯಿಂಟ್ ಬಂದು, ನಿಮ್ಮ ಮನೆಗೆ ಬಂದಂತಹ ಒಂದು ಹೆಣ್ಮಕ್ಳಿಗೆ ಆಗಲಿ, ಇಲ್ಲ ಬೇರೆ ಯಾರಿಗೆ ಆಗಿರ್ಬೋದು, ಫ್ರೆಂಡ್ಸ್ಗೆ ಆಗಿರಲಿ, ಇಲ್ಲ ವಯಸ್ಸಾದವ್ರಿಗೆ ಆಗಿರಲಿ, ನಿಮ್ಮವರೆಲ್ಲ ಒಂದು ಸ್ವಲ್ಪ ಒಂದು ಲೆವೆಲ್ಗೆ ನೆಂಟರು ಇರ್ಬೋದು, ಬಟ್ ಜಾಸ್ತಿ ತೀರ ಹತ್ರದವರಲ್ಲ ಅಂದಾಗ, ಅಂದರೆ ಮನೇಲಿರುವಂಥ ಅತ್ತೆ ಅಮ್ಮ ಇವರೆಲ್ಲ ಓಕೆ. ಬಟ್ ನಾನು ಇನ್ನೊಂದು ಏನು ಹೇಳ್ತೀನಿ ಅಂತಂದರೆ, ಬೇರೆಯವರು ಯಾರೇ ಆಗಿರ್ಬೋದು, ಅವರು ಮನೆಗೆ ಬಂದಾಗ ನಿಮ್ಮ ಸೀರೆಗಳನ್ನು ತೋರಿಸುವಂಥದ್ದು, ಮತ್ತು ನಿಮ್ಮ ಮನೇಲಿರುವಂತಹ ಪ್ರತಿಯೊಂದನ್ನು ಅಷ್ಟೇ, ಇಷ್ಟು ಸಂಪತ್ತಿದೆ, ಇಷ್ಟಿದೆ, ನಮ್ಮ ದುಡ್ಡು ಅಷ್ಟಿದೆ, ನಾವು ಅಲ್ಲಿ ಜಮೀನು ತೊಗೊಂಡಿದ್ದೀವಿ, ಇಲ್ಲಿ ಸೈಟ್ ತೊಗೊಂಡಿದ್ದೀವಿ, ಇಷ್ಟು ಬೈಕ್ ತೊಗೊಂಡಿದ್ದೀವಿ, ಕಾರ್ ಇಷ್ಟು ತೊಗೊಂಡಿದ್ದೀವಿ, ಇದನ್ನೆಲ್ಲ ಹೇಳೋವಾಗ ಏನಾಗುತ್ತೆ ಅಂದರೆ, ಎಲ್ಲ ಟೈಮು ಕೂಡ ಚೆನ್ನಾಗಿರುವಂಥ ಹೇಳುವಂಥ ಮನಸ್ಸು ಕೆಲವು ಟೈಮಲ್ಲಿ ಏನಿದೆ ಇವ್ರ ಹತ್ರ ಇಷ್ಟಿದೆ, ನನ್ನ ಹತ್ರ ಇಲ್ವಲ್ಲ ಅನ್ನೋ ದೃಷ್ಟಿಯನ್ನು ಹಾಕ್ತಾರೆ. ಸೊ ಹಾಗಾಗಿ ಆದಷ್ಟು ನಿಮ್ಮ ಹತ್ರ ಇರುವಂತಹ ಒಂದು ಕಾಸ್ಟ್ಲಿ ಆದಂಥ ವಿಷಯಗಳು ಅದು ಯಾವುದೇ ಆಗಿರ್ಬೋದು, ತೋಟ ತಗೊಂಡೆ ನಾನು, ಸೈಟ್ ತಗೊಂಡೆ, ಇದು ಅಷ್ಟಾಯಿತು ಇಷ್ಟಾಯಿತು ಅಂತ ಹೇಳೋದಕ್ಕಿಂತ ಏನು ಹೇಳದೆ ಸೈಲೆಂಟ್ ಆಗಿರೋದು ಬಂದು ತುಂಬ ತುಂಬಾ ಒಳ್ಳೆಯದು. ಇದು ನಿಮಗೆ ಇನ್ನೂ ಮಹತ್ವವನ್ನು ಉಂಟು ಮಾಡುತ್ತೆ. ಅವ್ರ ಹತ್ರ ನಿಮ್ಮ ಸೀಕ್ರೆಟ್ಸನ್ನು ಹೇಳದೆ ಆದಷ್ಟು ಇರೋದು ಬಂದು ತುಂಬ ತುಂಬಾ ಮುಖ್ಯವಾದಂಥ ವಿಷಯ. ಯಾಕಂದರೆ ಅವ್ರವ್ರ ಮನಸ್ಸಲ್ಲಿ ಏನೇನು ಅನ್ಕೊತಾರೆ ಅನ್ನೋದು ನಿಮಗೆ ಗೊತ್ತಿರಲ್ಲ. ಹೇಳ್ತಾರಲ್ಲ, ಕಲ್ಲೇಟು ಬಿದ್ದರೂ ಪರವಾಗಿಲ್ಲ, ಕಣ್ಣೇಟು ಬೀಳಬಾರ್ದು ಅಂತ. ಸೊ ಈ ದೃಷ್ಟಿ ಅನ್ನೋದು ಖಂಡಿತವಾಗ್ಲೂ ಇರುತ್ತೆ, ಹಂಗಾಗಿ ಹೇಳಕ್ಕೆ ಹೋಗ್ಬೇಡಿ. ಮೂರನೇದು ಬಂದು, ಇನ್ನೊಬ್ರು ಮುಂದೆ ನಿಮ್ಮ ಮಗುಗೆ ಊಟ ತಿನ್ನಿಸ್ಬೇಡಿ. ಇದು ನನಗೆ ಕಂಪ್ಲೀಟಾಗಿ ಎಕ್ಸ್ಪೀರಿಯನ್ಸ್ ಆಗಿದೆ. ಮನೇಲಿ ತಿನ್ಸಿದ್ರೆ ಊಟ ನನ್ನ ಮಗ ನೆಮ್ಮದಿಯಾಗಿ ತಿನ್ಬಿಟ್ಟು ಮಲಗ್ತಾ ಇದ್ದ. ಹೊರಗಡೆ ಹೋಗಿ ಅವ್ರ ಮುಂದೆ ಇವ್ರ ಮುಂದೆ ತಿನ್ಸ್ಕೊಂಬಂದ್ರೆ ಫುಲ್ ವಾಮಿಟು, ಆರೋಗ್ಯ ಕೂಡ ಸರಿ ಇರ್ತಿರ್ಲಿಲ್ಲ. ಸೊ ಇದು ನಾನು ಕಂಡ್ಕೊಂಡಂತಹ ನನ್ನ ಒಂದು ಪಾಠ. ಕಷ್ಟ ಇದು, ನಾನು ತುಂಬ ಕಷ್ಟಪಟ್ಟಿದ್ದೀನಿ ಇಂಥ ವಿಷಯದಲ್ಲಿ. ಮನೆ ಮೇಲೆ ತಿನ್ಸಿದ್ದೀನಿ, ತಿಂತಾ ಇರಲಿಲ್ಲ. ಹೊರಗಡೆ ಕರ್ಕೊಂಡೋದ್ರೆ ತಿಂತಾ ಇದ್ದ, ಮನೇಲಿ ತಿಂತಾ ಇರಲಿಲ್ಲ. ಈ ರೀತಿ ಕಷ್ಟ ಆದಾಗ ಅಲ್ಲಿ ಇಲ್ಲಿ ಕರ್ಕೊಂಡೋಗಿ ತಿನ್ಸ್ಕೊಂಬಂದು ಇರೋ ಆರೋಗ್ಯನೂ ಹಾಳು ಮಾಡ್ಕೊಳ್ತಾ ಇದ್ದೆ. ಸೊ ನಾನು ಅದಕ್ಕೇ ಹೇಳೋದೇನೆಂದರೆ, ನಿಮ್ಮ ಮಗುಗೆ ಇನ್ನೊಬ್ರ ಮುಂದೆ ಊಟ ಮಾಡಿಸ್ಬೇಡಿ. ಇದು ಏನಾಗುತ್ತೆ ಅಂತಂದರೆ, ನಮ್ಮನೇಲೂ ಇದೆ ಅಪ್ಪ ಮಗು ತಿನ್ನೋದೇ ಇಲ್ಲ, ನಿನ್ನ ಮಗು ನೋಡು ಎಷ್ಟು ಬೇಗ ಹೊಟ್ಟೆ ತುಂಬ ತಿನ್ಕೊಂಡ್ಬಿಡ್ತು, ನಿನ್ನ ಮಗು ಎಷ್ಟು ಚೆನ್ನಾಗಿ ಊಟ ಮಾಡುತ್ತೆ, ನಿನ್ನ ಮಗು ಎಷ್ಟು ಚೆನ್ನಾಗಿ ದುಂಡು ದುಂಡಕ್ಕಿದೆ, ನಿನ್ನ ಮಗು ಎಷ್ಟು ಚೆನ್ನಾಗಿ ಬೆಳ್ಳಕ್ಕಿದೆ ಅಂದ್ಬಿಟ್ರು ಅಂದರೆ ಮುಗಿದ ಕತೆ. ನಿಮ್ಮ ಮಗುಗಾಗಲಿ ನಿಮಗಾಗಲಿ ಅವತ್ತಿನ ದಿವಸ ನೆಮ್ಮದಿ ಅಂತೂ ಖಂಡಿತವಾಗ್ಲೂ ಇರಲ್ಲ. ಅವತ್ತಿನ ದಿನನೋ ನೆಕ್ಸ್ಟ್ ಡೇನೋ ಏನಾದರೂ ಒಂದು ನೆಗೆಟಿವ್ ಆಗಿ ಹೆಲ್ತ್ ವಿಷಯದಲ್ಲಿ ಹಾಗೆ ಆಗಿರುತ್ತೆ. ಊಟ ಕೂಡ ಮಗು ಅವತ್ತೊಂದು ಬಟ್ಲು ತಿಂತಾ ಇದ್ದಂಥ ಮಗು ನೆಕ್ಸ್ಟ್ ದಿನಕ್ಕೋ ಅದಕ್ಕೆ ನೆಕ್ಸ್ಟ್ ದಿನಕ್ಕೋ ಅರ್ಧ ಬಟ್ಲು ಕೂಡ ತಿನ್ನಲ್ಲ. ಇದನ್ನು ಮಾತ್ರ ಸೂಕ್ಷ್ಮವಾಗಿ ಅರ್ಥ ಮಾಡ್ಕೊಳ್ಳಿ. ಬೆಳೆಯೋ ಮಕ್ಕಳನ್ನ ಯಾವತ್ತೇ ಆಗಲಿ ಇನ್ನೊಬ್ರ ಮುಂದೆ ಊಟ ಮಾಡ್ಸೋಕ್ಕೆ ಹೋಗಬೇಡಿ. ತುಂಬ ಡ್ರೆಸ್ ಮಾಡಬೇಡಿ, ತುಂಬ ಅಂದರೆ ತುಂಬ. ಇನ್ನೊಬ್ರು ಯಾರು ದೃಷ್ಟಿ ಹಾಕ್ತಾರೋ ಅವ್ರ ಮುಂದೆ ತುಂಬ ಚೆನ್ನಾಗಿ ಮೇಕಪ್ ಮಾಡೋದು ಬೇಬಿಗೆ, ತುಂಬ ಚೆನ್ನಾಗಿರುವಂಥ ಬಟ್ಟೆಗಳನ್ನ ಹಾಕೋದು, ತುಂಬ ತುಂಬ ಚೆನ್ನಾಗಿರುವಂಥ ಜ್ಯುವೆಲ್ಸ್ನ ಬೇಬಿಗೆ ಹಾಕಿ ಅವ್ರ ಮುಂದೆ ಶೋ ಆಫ್ ಮಾಡೋದು ದಯವಿಟ್ಟು ಮಗು ವಿಷಯದಲ್ಲಿ ಬೇಡ. ಇದನ್ನು ಆದಷ್ಟು ತಡೆ ಹಿಡಿದ್ರೆ ತುಂಬ ಒಳ್ಳೆಯದು ಅನಿಸುತ್ತೆ. ಯಾಕಂದರೆ ಹೆಣ್ಮಕ್ಳು ಏನು ಗೊತ್ತಾ, ಕೆಲವ್ರು ಏನಾಗುತ್ತೆ ಅಂದರೆ ಅವ್ರ ಮಗು ಹಂಗಿದೆ, ಅವ್ರ ಮಗುನ ತೊಗೊಂಡು ಬಂದು ನನ್ನ ಮುಂದೆ ನಾನು ಪ್ರೆಗ್ನೆನ್ಸಿ ಇರೋವಾಗ ಚೆನ್ನಾಗಿ ಶೋ ಆಫ್ ಮಾಡಿದ್ರು ತಾನೆ, ಇವತ್ತು ನನ್ನ ಮಗು ಆ ಮಗುಗಿಂತ ಚೆನ್ನಾಗಿದೆ, ನಾನು ಶೋ ಆಫ್ ಮಾಡ್ತೀನಿ. ಇಲ್ಲಿ ಬಂದು ಶೋ ಆಫ್ ಮುಖ್ಯ ಆಗಲ್ಲ, ನಿಮ್ಮ ಮಗುವಿನ ಬೆಳವಣಿಗೆ ಮಾತ್ರ ಮುಖ್ಯ, ಅದು ಆರೋಗ್ಯವಂತ ಬೆಳವಣಿಗೆ. ಇದನ್ನು ಮೈಂಡಲ್ಲಿ ಇಟ್ಕೊಂಡ್ರೆ ಖಂಡಿತವಾಗ್ಲೂ ಇನ್ನೊಂದ್ಸತಿ ನೀವು ಇದನ್ನು ಮಾಡಬಾರ್ದು. ಯಾಕೆ ನನ್ನ ಮಗುಗೆ ಹಿಂಗಾಯಿತು ಅಂತ ನೀವು ಯೋಚನೆ ಮಾಡ್ಬೋದು, ಬಟ್ ನಿಮ್ಗೆ ಕಂಪ್ಲೀಟಾಗಿ ಹೇಳ್ತೀನಿ, ಸೂಕ್ಷ್ಮ ವಿಚಾರ ಇದೇನೆ, ಇದನ್ನು ಕಡ್ಡಾಯವಾಗಿ ಪಾಲನೆ ಮಾಡಿ. ನೆಕ್ಸ್ಟು ನಾಲ್ಕನೇ ವಿಷಯ, ಗಂಡ ಹೆಂಡತಿಯ ಮಧ್ಯ ಇರುವಂತಹ ಅನ್ಯೋನ್ಯತೆಯನ್ನಾಗಲಿ ಇಲ್ಲ ಗಂಡ ಹೆಂಡತಿಯ ಮಧ್ಯ ಇರುವಂತಹ ಒಂದು ತಾರತಮ್ಯನೇ ಆಗಲಿ ಹೇಳ್ಕೋಬಾರ್ದು. ಈಗ ನಿಮ್ಮಮ್ಮ ನಿಮಗೆ ಒಳ್ಳೆ ಸಲಹೆ ಕೊಡ್ತಾರೆ ಒಳ್ಳೆ ರೀತಿಯಾಗಿ ಅಂದರೆ ಹೇಳ್ಕೊಳ್ಳಿ. ನಿಮ್ಮ ಅತ್ತೆ ಒಳ್ಳೆ ಸಲಹೆ ಕೊಡ್ತಾರೆ, ಬುದ್ಧಿವಾದ ಹೇಳ್ತಾರೆ ಅಂದರೆ ಹೇಳ್ಕೊಳ್ಳಿ. ನಿಮ್ಮ ಕೂಡ ಹುಟ್ಟಿರೋರು ಒಳ್ಳೆ ಸಲಹೆ ಬುದ್ಧಿ ಹೇಳ್ತಾರೆ ಅಂದರೆ ಹೇಳ್ಕೊಳ್ಳಿ. ಆದರೆ ನಿಮಗೆ ಎಲ್ಲೋ ಒಂದು ಕಡೆ ಅವರು ಹೇಳೋದು ನಾನು ತಪ್ಪು ಅಂತ ನಿಮ್ಮ ಮನ್ಸ್ಗನ್ಸ್ಬಿಟ್ರೆ ಜಸ್ಟ್ ಆ ಟಾಪಿಕ್ನೇ ಸ್ಟಾಪ್ ಮಾಡಿಬಿಟ್ಟು, ಇಲ್ಲ ಏನೋ ಹೇಳೋಕೆ ಬಂದೆ ನಾನು ಮರ್ತೋದೆ ಅಂತ ಬಿಟ್ಬಿಡಿ. ನೀವು ಅನ್ಯೋನ್ಯತೆಯನ್ನು ಹೇಳಿದ್ರೆ ಖಂಡಿತವಾಗ್ಲೂ ಅಲ್ಲಿ ಒಂದು ತೊಂದರೆ ಆಗೇ ಆಗುತ್ತೆ. ನೀವೇನಾದರೂ ಒಂದು ವೇಳೆ ಮಧ್ಯದಲ್ಲಿ ಏನೋ ಒಂದು ಪ್ರಾಬ್ಲಮ್ ಕ್ರಿಯೇಟ್ ಆಗಿದೆ, ಅದನ್ನು ಬಂದು ಅವ್ರ ಹತ್ರ ಹೇಳೋದ್ರಿಂದ ನಿಮ್ಮ ಪ್ರಾಬ್ಲಮ್ ಸಾಲ್ವ್ ಆಗೋ ಹಾಗಿದ್ರೆ ಪರವಾಗಿಲ್ಲ, ಆ ಪ್ರಾಬ್ಲಮ್ ಇನ್ನೂ ಕಾಂಪ್ಲಿಕೇಟೆಡ್ ಆಗುತ್ತೆ ಅಂತಂದರೆ ಹೇಳ್ಕೊಬೇಡಿ. ಈಗ ನಿಮ್ಮ ಅಮ್ಮ ಹತ್ರ ಹೇಳಿದ್ರೆ ಸರಿ ಹೋಗುತ್ತಾ ಹೇಳಿ, ದೇವ್ರ ಹತ್ರ ಹೇಳಿದ್ರೆ ಸರಿ ಹೋಗುತ್ತಾ ಹೇಳ್ಕೊಳ್ಳಿ, ಇಲ್ಲ ನಿಮಗೆ ಸೊಲ್ಯೂಷನ್ ಕೊಡೋರ ಹತ್ರ ಹೇಳ್ಕೊಂಡ್ರೆ ಓಕೆ. ಅದನ್ನ ಬಿಟ್ಟು ನೀವು ನಿಮಗೆ ದೃಷ್ಟಿ ಹಾಕೋರ ಹತ್ರ, ನಿಮ್ಮನ್ನು ಕಂಡ್ರೆ ಆಗದೆ ಇರೋರ ಹತ್ರ ಎಲ್ಲ ಇವತ್ತು ಹಿಂದಿನ ಒಂದು ಟೈಮಲ್ಲಿ ಜಗಳಗಳಾಗಿ ಆಮೇಲೆ ಸರೋಗಿರ್ತೀರ, ನಿಮ್ಮನ್ನು ನೋವು ಮಾಡಿ ಆಮೇಲೆ ಅವ್ರು ಸರೋಗಿರ್ತಾರೆ. ಅವ್ರ ಹತ್ರ ಮತ್ತೆ ಮತ್ತೆ ನೀವು ಈ ತಪ್ಪುಗಳನ್ನು ಮಾಡುವಾಗ ಏನಾಗುತ್ತೆ ಅಂದರೆ ಅವ್ರು ಒಳಗಡೆನೆ ಖುಷಿ ಪಡ್ತಾರೆ, ಈ ಥರ ಆಯಿತಾ, ಅವ್ರ ಮಧ್ಯದಲ್ಲಿ ಹಿಂಗಿದೆಯಂತೆ ಹಂಗಿದೆಯಂತೆ ಅಂತ. ಮತ್ತು ನಿಮ್ಮ ಗುಟ್ಟನ್ನು ಹಾಗೆ ಹೊರಗಡೆ ಎತ್ಕೊಂಡೋಗಿ ರಟ್ ಮಾಡ್ತಾರೆ. ನಿಮ್ಮ ಅನ್ಯೋನ್ಯತೆಯನ್ನು ಹೇಳೋವಾಗ ನನ್ನ ಮನೇಲಿ ಈ ರೀತಿ ಇಲ್ವಲ್ಲ, ಇವಳ ಮನೇಲಿ ಹೀಗಿದೆಯಲ್ಲ, ಇವಳಿಗೆಲ್ಲನೂ ಇದೆಯಲ್ಲ, ನಾನು ಅವಳಿಗಿಂತ ಏನು ಕಮ್ಮಿ, ಈ ರೀತಿ ಕಂಪ್ಯಾರಿಸನ್ ಮಾಡಿಕೊಂಡು ನಿಮಗೆ ಬಂದು ಒಂದು ನೆಗೆಟಿವ್ ಎನರ್ಜಿಯನ್ನು ಬಿಟ್ಬಿಟ್ಟು ಹೋಗ್ತಾರೆ. ಸೊ ಅದಕ್ಕೆ ಹೇಳೋದು, ಮನೇಲಿ ಯಾವುದೇ ಕಾರಣಕ್ಕೂ ಯಾರೇ ಬಂದರೂ ಅಷ್ಟೇ ಹೆವಿಯಾದಂತಹ ಒಂದು ಖುಷಿ ವಿಚಾರಗಳನ್ನು ಹಂಚ್ಕೋಬೇಡಿ. ಮತ್ತು ಮಗುವಿನ ವಿಷಯದಲ್ಲೂ ಅಷ್ಟೇ, ನನ್ನ ಮಗು ಹಾಗೆ ಊಟ ಮಾಡುತ್ತೆ, ನನ್ನ ಮಗು ಚೆನ್ನಾಗಿ ನಿದ್ದೆ ಮಾಡುತ್ತೆ, ನನ್ನ ಮಗು ಚೆನ್ನಾಗಿ ಓದುತ್ತೆ, ನನ್ನ ಮಗು ಚೆನ್ನಾಗಿ ಸ್ಪೋರ್ಟ್ಸಲ್ಲಿ ತೆಗೆದಿದೆ, ಇವೆಲ್ಲನೂ ಹೇಳ್ಕೊಳಕ್ಕೆ ಹೋಗಬೇಡಿ. ಮತ್ತು ಬಂದು ಅದೇ ನಾನು ಹೇಳ್ದ ಹಾಗೆ ಅಡುಗೆ ಮನೆಯೂ ಅಷ್ಟೇ. ಅಡುಗೆ ಮನೇಲಿ ನೀವೇನಾದರೂ ಕಾಸ್ಟ್ಲಿ ಏನೋ ಒಂದು ತಂದಿಟ್ಟಿರ್ತೀರ, ಒಂದು ಕುಕ್ಕರ್ 3,000 4,000ಕ್ಕೆ ತಂದಿರ್ತೀರ, ಅವ್ರ ಮನೆಗಳಲ್ಲಿ ಒಂದು 500-600 ರೂಪಾಯಿದು ಇದ್ದಿರುತ್ತೆ. ಏನಿದು ಕುಕ್ಕರು ಹಿಂಗಿದೆ ಅಂತ ಅವ್ರು ಕೇಳ್ತಾರೆ, ನೀವು ಹೇಳ್ತೀರಾ 4,000 5,000 ಏನು ಇವಳು ಇಂಥದ್ದು ತೊಗೊಂಡಿದ್ದಾಳಲ್ಲ ಅಂತ. ಅದೊಂದು ನೆಗೆಟಿವ್ ಎನರ್ಜಿ. ಪೂಜಾ ರೂಮಲ್ಲಿ ಏನು ಇಷ್ಟು ಬೆಳ್ಳಿ ಸಾಮಾನು ಇಟ್ಕೊಂಡಿದ್ದಾಳೆ, ದೇವ್ರಿಗೆ ಚಿನ್ನನೇ ಇಟ್ಟಿದ್ದಾಳೆ, ಇಷ್ಟು ಹೂವು ಇಟ್ಟಿದ್ದಾಳೆ, ಚೆನ್ನಾಗಿದೆ ಅವ್ರ ಮನೆ. ಸೊ ಈ ರೀತಿ ಏನಾಗುತ್ತೆ ಅಂದರೆ ಎನರ್ಜಿ ಅನ್ನೋದು ಬಂದು ನಿಮಗೆ ಪಾಸಿಟಿವ್ ಅಂತ ಅನ್ಕೊಳ್ಬೋದು ನೀವು, ಬಟ್ ಅವ್ರು ನಿಮಗೆ ಪಾಸಿಟಿವನ್ನು ಕೊಡಲ್ಲ. ಸೊ ಇದು ಬಂದು ಎಲ್ಲ ಹೆಣ್ಮಕ್ಳಿಗೂ ಎಲ್ಲರ ಮನೆಗಳಲ್ಲೂ ಹೇಳ್ಕೊಡುವಂತಹ ಕಿವಿ ಮಾತು. ಸೊ ನಾನು ಅಷ್ಟೇ, ನಮ್ಮಮ್ಮ ನನಗೇನು ಹೇಳೋರು ಅಂತಂದರೆ, ಮಗುಗೆ ಹಾಲು ಕೂಡ ಇನ್ನೊಬ್ರ ಮುಂದೆ ಕುಡಿಸ್ಬೇಡ, ಎದೆ ಹಾಲು ಕಡಿಮೆ ಆಗುತ್ತೆ, ನೀನು ಹಾಲು ಕುಡಿಸೋವಾಗ ಫುಲ್ ಬಟ್ಟೆಯನ್ನು ಕವರ್ ಮಾಡ್ಕೊಂಡು ಹಾಲು ಕುಡಿಸು, ಮತ್ತು ಮಗು ಊಟ ಮಾಡಿಸುವಾಗ ಕೂಡ ಇನ್ನೊಬ್ರ ಮುಂದೆ ಊಟ ಮಾಡಿಸ್ಬೇಡ, ತುಂಬ ಮೇಕಪ್ ಮಾಡಬೇಡ, ಮಗುಗೆ ಸಂಜೆ ಆದರೆ ನೀನು ದೃಷ್ಟಿಯನ್ನು ತೆಗಿತಾ ಇರು, ಈ ಅಮಾವಾಸ್ಯೆ ಪೌರ್ಣಮಿಗಳು ಬಂದರೆ ಹೇಳೋರು ನಮ್ಮಮ್ಮ, ಅಲ್ಲಿ ಇಲ್ಲಿ ಜಾಸ್ತಿ ಕರ್ಕೊಂಡು ಹೋಗಬೇಡ, ತುಂಬ ಮಗುಗೆ ಮೇಕಪ್ ಮಾಡ್ಕೋಬೇಡ, ನೀನು ಬಾಣಂತಿ ತುಂಬ ಮೇಕಪ್ ಮಾಡ್ಕೋಬೇಡ. ಇದೆಲ್ಲ ಯಾಕೆ ಹೇಳೋರು ಅಂತಂದರೆ, ನಾವು ಬಾಣಂತನದಲ್ಲಿ ಬೇಗ ರಿಕವರ್ ಆಗಿರ್ತೀವಿ, ಚೆನ್ನಾಗಿರ್ತೀವಿ, ಚೆನ್ನಾಗಿ ಕಾಣಿಸ್ತಾ ಇರ್ತೀವಿ, ದುಂಡುಂಡಗಾಗಿರ್ತೀವಿ. ಒಂದು ಸ್ವಲ್ಪ ಮೇಕಪ್ ಮಾಡಿಕೊಂಡು ಇನ್ನೊಬ್ರ ಮುಂದೆ ನಾವು ಓಡಾಡೋವಾಗ ಏನಾಗುತ್ತೆ ಅಂದರೆ, ನೋಡು ನನ್ನ ಮಗಳಿಗೆ ಸರಿಯಾಗಿ ಡೆಲಿವರಿ ಆಗಲಿಲ್ಲ, ಆದರೂ ನನ್ನ ಮಗಳಿಗೆ ನಾರ್ಮಲ್ ಆಯಿತು, ಅವಳು ನೋಡಿದ್ರೆ ಹಿಂಗಿದ್ದಾಳೆ, ಇವಳಿಗೆ C-ಸೆಕ್ಷನ್ ಆಗಿದೆ, ಇವಳು ಚೆನ್ನಾಗಿ ದುಂಡು ದುಂಡಗಿದ್ದಾಳೆ, ನನ್ನ ಮಗಳಿಗೆ ನೋಡಿ ಹಿಂಗಿದ್ದಾಳೆ, ಇವಳು ಹಿಂಗಿದ್ದಾಳೆ ಅನ್ನೋ ಥರ ದೃಷ್ಟಿ ಹಾಕಿದಾಗ ನಮಗೇನಾಗುತ್ತೆ ಅಂತಂದರೆ ಫುಲ್ಲಾಗಿ ನೆಗೆಟಿವ್ ಎನರ್ಜಿ ಪಾಸ್ ಆಗಿಬಿಟ್ಟು ಹಾಲಾಗಲ್ಲ, ಮತ್ತು ಹೊಟ್ಟೆ ಹಸುವಾಗಲ್ಲ, ತುಂಬ ಡಲ್ ಆಗ್ತೀವಿ. ಅದೇ ನಾವು ನಾರ್ಮಲಾಗಿ ಏನು ಇದ್ದು ಇಲ್ದಿದ್ದಂಗೆ ಇದ್ವಿ ಅಂದರೆ ನಾವು ಖಂಡಿತವಾಗ್ಲೂ ಎನರ್ಜೆಟಿಕ್ ಆಗಿ ಚೆನ್ನಾಗಿ ಪಾಸಿಟಿವಿಂದ ಹಾಲು ಚೆನ್ನಾಗಾಗುತ್ತೆ. ಇದು ನೀವು ಏನಿದು ಹಿಂಗೆ ಹೇಳ್ತಾರೆ ಅಂತ ನೀವು ಅನ್ಕೋಬೋದು, ಖಂಡಿತವಾಗ್ಲೂ ಇದು ಎಕ್ಸ್ಪೀರಿಯನ್ಸ್ ಮಾಡಿರೋರನ್ನ ಕೇಳಿ 100ಕ್ಕೆ 80 ಭಾಗ ಮಹಿಳೆಯರು ನಾನು ಹೇಳೋ ಈ ಎಲ್ಲ ವಿಷಯಗಳನ್ನು ಎಕ್ಸ್ಪೀರಿಯನ್ಸ್ ಮಾಡಿರ್ತಾರೆ. ಮತ್ತು ಬಂದು ಇನ್ನೇನಾಗುತ್ತೆ ಅಂತಂದರೆ, ಮಗುಗೂ ಅಷ್ಟೇ, ಇನ್ನೊಬ್ರ ಮುಂದೆ ನೀವು ಹಾಲು ಕೊಡ್ತೀರಾ, ಮಗು ಅದನ್ನು ತುಂಬ ಖುಷಿಯಿಂದ ಕುಡಿಯೋವಾಗ ಒಂದು ಸೌಂಡ್ ಬರುತ್ತೆ. ಒಂಥರ ಇವಾಗ ನಾವು ನೀರು ಕುಡಿಯೋವಾಗ ಗಟ್ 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 ಅಂತ ಸೌಂಡ್ ಬರುತ್ತಲ್ಲ, ಆ ಥರ ಮಗುಗೆ ನಾವು ಹಾಲು ಕೊಡೋವಾಗ ಸೌಂಡ್ ಬರುತ್ತೆ. ಈ ಸೌಂಡ್ ಏನನ್ನು ಇಂಡಿಕೇಟ್ ಮಾಡುತ್ತೆ ಅಂದರೆ ನಿಮ್ಮ ಹತ್ರ ಹಾಲು ಚೆನ್ನಾಗಿದೆ ಅಂತ ಇಂಡಿಕೇಟ್ ಮಾಡುತ್ತೆ. ಇನ್ನೊಬ್ರ ಮುಂದೆ ನೀವು ಆ ಥರ ಹಾಲು ಕೊಡೋವಾಗ ನನ್ನ ಮಗಳಿಗೆ ಈ ಥರ ಹಾಲಾಗಲಿಲ್ವಲ್ಲ, ನನ್ನ ಸೊಸೆಗೆ ಈ ರೀತಿ ಹಾಲಾಗಲಿಲ್ವಲ್ಲ, ಇವಳಿಗಾಯ್ತಲ್ಲ, ಈ ರೀತಿ ಯಾರೂ ಇಲ್ಲ ಅಂದರೂ ಕೂಡ ನನಗೆ ಈ ಥರ ಹಾಲಾಗಿಲ್ಲಲ್ಲ, ಇವಳಿಗಾಯ್ತಲ್ಲ. ಇಲ್ಲ ಇನ್ನೊಂದು ಮಾತು, ಈ ನಿನಗೆ ಚೆನ್ನಾಗಿ ಹಾಲಾಗಿದೆ ಪರವಾಗಿಲ್ಲ, ಚೆನ್ನಾಗಿ ಮಗು ಹಾಲು ಕುಡಿತಾ ಇದೆ ಹೊಟ್ಟೆ ತುಂಬ, ನಿನ್ನ ಮಗುಗೆ ಇನ್ನೇನು ಬಿಡು, 6 ತಿಂಗಳವರೆಗೂ ಏನೂ ತಿನ್ಸೋಷ್ಟಿಲ್ಲ, 6 ತಿಂಗಳಾದ್ಮೇಲೇನೂ ತಿನ್ಸೋಷ್ಟಿಲ್ಲ ಬಿಡು, ನೀನು ಹಾಲೇ ಸಾಕು, ಎಷ್ಟು ಹಾಲಾಗಿದೆ ಅಂದ್ಬಿಟ್ರೆ ಮುಗೀತು ಕತೆ. ಆಮೇಲೆ ಅದೇನಾಗುತ್ತೆ ಅಂತಂದರೆ ದೃಷ್ಟಿ ಅನ್ನೋದು ತಾಗ್ಬಿಟ್ಟು ನಿಮಗೆ ಹಾಲು ಅನ್ನೋದು ಬಂದು ಫುಲ್ಲಾಗಿ ಕಮ್ಮಿ ಆಗಿಬಿಡುತ್ತೆ. ಸೊ ಇದು ಬಂದು ಕಂಪ್ಲೀಟಾಗಿ ಆಗಿರುವಂತಹ ಅನುಭವ ನನಗೂ ಆಗಿದೆ. ಸೊ ಹಂಗಾಗಿ ಯಾವುದೇ ಕಾರಣಕ್ಕೂ ಅಷ್ಟೇ ಹಾಲು ಕೊಡೋದು, ಮಗುಗೆ ಹಾಲು ಕೊಡೋದು ಇನ್ನೊಬ್ರ ಮುಂದೆ, ನೀವು ಬಾಣಂತಿಯಾಗಿ ಚೆನ್ನಾಗಿ ರಿಕವರ್ ಆಗಿದ್ದೀರಾ ಅಂದರೆ ಅದನ್ನ ಇನ್ನೊಬ್ರ ಹತ್ರ ಹೇಳೋದು, ಇವೆಲ್ಲ ಏನು ಮಾಡೋಕ್ಕೆ ಹೋಗಬೇಡಿ. ಮೇಯ್ನಾಗಿ ಮನೇಲಿ ನಾನು ಹೇಳ್ದಾಗೆ ಪೂಜಾ ರೂಮ್ ಆಗಲಿ, ಇಲ್ಲ ಅಡುಗೆ ಮನೆದಾಗಲಿ, ಇಲ್ಲ ನಿಮ್ಮ ಬೀರುನಲ್ಲಿರುವಂತಹ ವಿಷಯಗಳಾಗಲಿ, ಗಂಡ ಹೆಂಡತಿ ಮಧ್ಯೆ ಇರುವಂತಹ ವಿಷಯಗಳಾಗಲಿ, ಮಗುಗೆ ತಿನ್ನಿಸುವಂಥ ವಿಷಯ ಆಗಲಿ, ಮಗುನ ಯಾವ ರೀತಿ ಮಗು ಚೆನ್ನಾಗಿ ಬೆಳೀತಾ ಇದೆ, ಮಗು ಚೆನ್ನಾಗಿದೆ, ಮಗು ಬಂದು ನನ್ನ ಮಗು ಹಂಗಿದೆ ಹಂಗಿದೆ, ಇದು ಓದ್ತಾ ಇದೆ, ನನ್ನ ಮಗು ಬಂದು ಅಷ್ಟು ಚೆನ್ನಾಗಿ ಓದಿ ಇವಾಗ ಒಳ್ಳೆ ಇದರಲ್ಲಿದೆ ಅನ್ನೋದೇ ಆಗಲಿ, ಇಲ್ಲ ಹಾಲು ಕೊಡೋಂಥ ವಿಷಯ ಆಗಲಿ, ಬಾಣಂತನದಲ್ಲಿ ರಿಕವರಿ ಆದಂಥ ವಿಷಯಗಳೇ ಆಗಲಿ, ಸೊ ನಿಮಗಾದಂತಹ ಪಾಸಿಟಿವ್ ವಿಷಯಗಳನ್ನು ಹೆಚ್ಚಾಗಿ ಎಕ್ಸ್ಪೋಸ್ ಮಾಡುವಾಗ ಖಂಡಿತವಾಗ್ಲೂ ನಮಗೆ ಅದು ತಾಕತ್ತಾಗುತ್ತೆ. ನಾನು ಹೇಳೋದೇನೆಂದರೆ, ಜಾಸ್ತಿ ಏನು ಓಪನ್ ಅಪ್ ಆಗಿ ಅವ್ರ ಹತ್ರ ಇವ್ರ ಹತ್ರ ಏನು ಹೇಳ್ಕೊಳ್ಳೋಕೆ ಹೋಗಬೇಡಿ. ಖಂಡಿತವಾಗ್ಲೂ ಇದು ನಿಮಗೆ ತೊಂದರೆಯನ್ನು ಕೊಡುತ್ತೆ, ದೃಷ್ಟಿಯನ್ನು ತಂದುಕೊಡುತ್ತೆ. ಸೊ ಈ ವಿಡಿಯೋ ಖಂಡಿತವಾಗ್ಲೂ ನಿಮಗೊಂದು I opening ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಹೊಸದಾಗಿ ಮದುವೆ ಆಗಿರೋರಿಗೆ ಮತ್ತು ಈಗ ಬೇಬಿ ಆಗಿರೋರಿಗೆ, ಫ್ಯಾಮಿಲಿ ಲೈಫ್ನ ಈಗ ರನ್ನಿಂಗ್ ಮಾಡ್ತಾ ಇರೋರಿಗೆ ಇದೆಲ್ಲನೂ ಬಿಗಿನಿಂಗಲ್ಲೇ ತಿಳ್ಕೊಬೇಕು. ನಾನು ಬಂದು ಫಸ್ಟಲ್ಲಿ ಈ ಥರ ಮಿಸ್ಟೇಕ್ಸ್ ಮಾಡಿದ್ದೀನಿ, ಸೊ ಅದಕ್ಕೋಸ್ಕರನೇ ಹೇಳ್ತಾ ಇರೋದು. ಅಂದರೆ ಯಾವ್ಯಾವ ವಿಷಯದಲ್ಲಿ ಅಂತಂದರೆ, ಯಾವುದಾದ್ರೂ ಒಂದು ಪ್ರಾಪರ್ಟಿ ಬಗ್ಗೆ, ಗೋಲ್ಡ್, ಈ ಗೋಲ್ಡ್ ಬಗ್ಗೆ ಬಂದು ನಾನು ಯೂಟ್ಯೂಬಲ್ಲಿ ಹೇಳೋವಾಗೂ ಕೂಡ ನನಗೆ ತುಂಬ ಜನ ಏನು ಹಾಕಿದ್ರಿ ಅಂದರೆ, ಅಕ್ಕ ನಿಮಗೆ ದೃಷ್ಟಿ ಆಗುತ್ತೆ, ನೀವು ತೋರಿಸ್ಬೇಡಿ, ಎಕ್ಸ್ಪೋಸ್ ಮಾಡಬೇಡಿ, ಒಡವೆಗಳನ್ನ ತೋರಿಸ್ಬೇಡಿ ಅನ್ನೋ ಥರ ಹೇಳಿದ್ರಿ. ಬಟ್ ನನಗೆ ಆವಾಗ ಅಷ್ಟೊಂದು ಗೊತ್ತಿಲ್ಲ. ಅಂದರೆ ಯೂಟ್ಯೂಬಲ್ಲಿ ಹಾಕುವಾಗ ಒಂದು ಜನರಿಗೆ ಯೂಸ್ಫುಲ್ ಆಗಿರುತ್ತೆ, ಜೊತೆಗೆ ಮನಿ ಸೇವಿಂಗು ಸೇರಿ ಹೇಳಿರ್ತೀನಲ್ವ, ಸೊ ಹಾಗಾಗಿ ಅದು ಯೂಸ್ಫುಲ್ ಆಗುತ್ತೆ ಬಿಡು, ಏನು ತೊಂದರೆ ಇಲ್ಲ ಅನ್ನೋ ಥರ ಅಂದ್ಕೊಂಡಿದ್ದೆ. ಬಟ್ ಇವಾಗ ಮನ್ಸಿಗನ್ನಿಸ್ತಾ ಇದೆ, ಸೊ ತೋರ್ಸೋದು ತಪ್ಪ, ಅದು ಒಡವೆಗಳನ್ನ ತೋರಿಸೋದ್ರಿಂದ ಏನಾದರೂ ತಪ್ಪಾಗತ್ತಂತ. ಸೊ ನಾನು ಹಂಗಾಗಿ ಅದನ್ನು ಸ್ವಲ್ಪ ಕಡಿಮೆ ಮಾಡಿದ್ದೀನಿ. ಈ ನಡುವೆ ನನ್ನ ವೀಡಿಯೋಸ್ ನೀವು ನೋಡಿದ್ರೆ ಗೋಲ್ಡ್ ರಿಲೇಟೆಡ್ ಆಗಿ ತುಂಬ ಕಮ್ಮಿ ಇರುತ್ತೆ. ಸೊ ಹಾಗಾಗಿ ನಾನು ಅದನ್ನು ಜಾಸ್ತಿ ಎಕ್ಸ್ಪೋಸ್ ಮಾಡ್ತಾ ಇಲ್ಲ. ಬಟ್ ಏನಾದರೂ ಹೇಳಬೇಕು ಅಂದಾಗ ವೇಸ್ಟೇಜ್ ವಿಷಯದಲ್ಲೋ, ಮೇಕಿಂಗ್ ವಿಷಯದಲ್ಲೋ, GST ವಿಷಯದಲ್ಲೋ ಯಾವುದಾದ್ರೂ ಒಂದು ಟಿಪ್ಸ್ಗಳನ್ನು ನಿಮಗೆ ಕೊಡ್ತೀನಿ. ಸೊ ಹಂಗಾಗಿ ನನ್ನ ಒಡವೆ ವಿಡಿಯೋ ನೋಡೋದು ಬಂದು ಶೋ ಆಫ್ ಥರ ಇರಲ್ಲ ನಿಮಗೆ, ಖಂಡಿತವಾಗ್ಲೂ ಒಂದು ಒಳ್ಳೆ ವಿಚಾರವನ್ನು ನೀವು ತಿಳ್ಕೊಂಡಿರ್ತೀರ. ಸೊ ಹಂಗಾಗಿ ಅದರಿಂದ ನನಗೆ ಅಂಥದ್ದೇನು ತೊಂದರೆ ಇಲ್ಲ. ಬಟ್ ನನಗೆ ಅದೊಂದು ಎಲ್ಲೋ ಒಂದು ಕಡೆ ಇವಾಗ ನಿಮ್ಗೆ ಹೇಳೋವಾಗ ನನಗೆ ಅದು ಚುಚ್ಕೊಳ್ತಾ ಇದೆ. ಪರವಾಗಿಲ್ಲ, ಇನ್ಮೇಲೆ ಸರಿ ಮಾಡ್ಕೊಳ್ಳೋಣ ಎಲ್ಲನೂ ಲೈಫಲ್ಲಿ ಒಂದೊಂದೇ ಅಂತ ಇವಾಗ ವಿಡಿಯೋ ಮಾಡ್ತಿರೋದಷ್ಟೇ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. Take care, bye.